ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗರು ತಮಗೆ ದೊರಕಬೇಕಾದಂಥ, ಸಿಗಬೇಕಾದಂಥ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ತಾ ಇಲ್ಲ ಅಂತಂದೇಳಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ವಿ. ಆ ಹೋರಾಟದ ಫಲದಿಂದ ಕಳೆದ ಆಗಸ್ಟ್ ಆಗಸ್ಟ್ನಲ್ಲಿ ಒಂದು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟಿಂದ ಬರುತ್ತೆ. ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತೇಳಿ. ಅದು ಬಂದ ತಕ್ಷಣವೇ ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಸ್ವಾಗತ ಮಾಡಿ ಅನುಷ್ಠಾನಕ್ಕೆ ತರ್ತೀನಿ ಅಂತಂದು ಹೇಳಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ ಅವರು ನಾಗಮೋಹನ್ ದಾಸ್ರವ್ರನ್ನ ನೇಮಕ ಮಾಡ್ತಾರೆ. ಅವರು ಸದಾಶಿವ ಆಯೋಗದ ವರದಿ, ಬಿ ಜೆ ಪಿಯವರು ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ನೀಡಿದಂಥ ವರದಿ ಮತ್ತು ಎರಡು ಸಾವಿರದ ಹನ್ನೊಂದರ ಜನಗಣತಿ ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅಲ್ಲಿ ನಮಗೆ ಒಂದು ಅಪಾಯ ಏನಾಗಿದೆ ಅಂದರೆ, ಆ ಕಡೆಗೆ ಹದಿನಾರು ಜಿಲ್ಲೆಗಳಲ್ಲಿ, ಮೈಸೂರು ವಿಭಾಗದಲ್ಲಿ, ಬೆಂಗಳೂರು ವಿಭಾಗದಲ್ಲಿ ಮಾದಿಗರು ಒಲೆಯರು ಇಬ್ಬರು ಸೇರಿ ಆದಿ Karnataka ಅಂತ ಬರ್ಸ್ತಾರೆ. ಅವ್ರನ್ನ ಬೈಫರ್ಕೇಟ್ ಮಾಡೋದು ಕಷ್ಟ. ಅದನ್ನು ಅವ್ರು ಎಷ್ಟು ಜನ ಇದಾರೆ, ಇವ್ರು ಎಷ್ಟು ಜನ ಇದಾರೆ ನಿಖರವಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೊನೆಗೆ ಆಯೋಗದವರು ಇದು ಹೊಸದಾಗಿ ಒಂದು ಜಾತಿ ಗಣತಿ ಆಗಬೇಕು, ತಲೆ ಎಣಿಕೆ ಆದರೆ ಎಲ್ಲ ಜಾತಿ ಜನಾಂಗದವರ ನಿಖರವಾದಂಥ ಒಂದು ಸಂಖ್ಯೆ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಮೇ ಐದನೇ ತಾರೀಕಿನಿಂದ ಮೊಬೈಲ್ ಆ್ಯಪ್ ಮೂಲಕ ರಾಜ್ಯಾದ್ಯಂತ ಈ ಒಂದು ಒಳ ಮೀಸಲಾತಿಗಾಗಿ ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಸ್ವಲ್ಪ ಆರಂಭದಲ್ಲಿ ಗೊಂದಲವಾದವು. ಆ ಶಿಕ್ಷಕರಿಗೆ ಸರಿಯಾದ ಒಂದು ಶಿ ತರಬೇತಿ ಕೊರತೆ, ಆಮೇಲೆ ಫೈವ್ ಜಿ ವರ್ಷನ್ ಮೊಬೈಲ್ ಇರಬೇಕು ಅವ್ರ ಹತ್ರ, ಅದರ ಒಂದಿದು, ಆಮೇಲೆ ನೆಟ್ವರ್ಕು ಮತ್ತು ಸರ್ವರು, ಹೀಗೆ ಅನೇಕ ತೊಂದರೆಗಳಾಗಿದ್ದು ಸ್ವಲ್ಪ ದಿನ, ನಾಲ್ಕೈದು ದಿನ ನಂತರ ಅವನ್ನೆಲ್ಲವನ್ನು ಕೂಡ ಸರಿಪಡಿಸಿ ಈಗ ಪ್ರತಿ ಒಂದು ಮನೆಯಲ್ಲೂ ಕೂಡ ಹೋಗಿ ಅವರು ಆ ಮನೆ ಹತ್ರನೇ ಇಪ್ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಕಳೆದ ವರ್ಷ ಏನು ಮಾಡಿದರು ಅಂದರೆ, ಒಳ ಮೀಸಲಾತಿ ಜಾರಿ ತರಲಿಕ್ಕಾಗಿಯೇ ಬ್ಯಾಕ್ಲಾಗ್ ಹುದ್ದೆಗಳನ್ನು, ಹೊಸ ಹುದ್ದೆಗಳನ್ನು ಯಾವೂ ತುಂಬಂಗಿಲ್ಲ, ಎಲ್ಲವೂ ಹಾಗೇ ಇರಬೇಕು, ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಆ ಹುದ್ದೆಗಳನ್ನು ತುಂಬ್ತೀವಿ ಅಂತಕ್ಕಂಥ ಆದೇಶ ಮಾಡಿದ್ದಾರೆ.
ಸರಿ.
ಅದರಿಂದ ಈಗ ಈಗ ವಾ ಜಾತಿ ಗಣತಿ ಆಗ್ತಿರೋದೇ ಒಳ ಮೀಸಲಾತಿ ಕೊಡಲಿಕ್ಕೋಸ್ಕರ ಕೊಟ್ಟೆ ಕೊಡ್ತಾರೆ. ಗ್ಯಾರಂಟಿ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಗ್ಯಾರಂಟಿ, ಮಾದಿಗರಿಗೆ ಸಿದ್ದರಾಮಯ್ಯ ಗ್ಯಾರಂಟಿ ಆಗುತ್ತಲ್ಲ, ಆಗದಿದ್ರೆ ಅನ್ನೋದು ಪ್ರಶ್ನೆನೇ ಬರಲ್ಲ.
ಹಾಂ. ಹ್ಞೂ.
ಜೂನ್ ತಿಂಗಳಲ್ಲಿ ನಾವು ತಗೊಳ್ತೀವಿ ಒಳ ಮೀಸಲಾತಿ.
ಹ್ಞೂ. ಓಕೆ.
ಕೊಡಲೇಬೇಕು. ಸುಪ್ರೀಂ ಕೋರ್ಟ್ ಹೇಳಿದೆ, ಮೂವತ್ತೈದು ವರ್ಷ ಹೋರಾಟ ಮಾಡಿದ್ದೇವೆ. ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸದಾಶಿವ ಆಯೋಗದ ವರದಿ ಜಾರಿ ತಂದು ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದರಿಂದ ಅವರ ಗ್ಯಾರಂಟಿಗಳಲ್ಲಿ ಇದು ಒಂದು ಗ್ಯಾರಂಟಿ, ಒಳ ಮೀಸಲಾತಿ ಕೊಡೋದು. ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಮಾತಾಡಬೇಕು, ಎಲ್ಲೇ ಮೀರಿ ಮಾತಾಡಬಾರ್ದು. ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರ್ತಕ್ಕಂಥವ್ರು ಭಾಳ ಗೌರವವಾಗಿ ನಡ್ಕೋಬೇಕು. ಆ ಗ- ಆ ಒಂದು ವಿರೋಧ ಪಕ್ಷದ ನಾಯಕ ಇವರಿಂದ ಗೌರವ ಬರಬೇಕು. ಅದರಿಂದ ಯಾವುದೇ ಬಾಯಿ ಇದೆ ಅಂತ ಏನು ಬೇಕಾದೆಲ್ಲ ಮಾತಾಡಬಾರ್ದು. ಬೇಕಾದಷ್ಟು ಭಾಷೆ ಇದೆ ಟೀಕೆ ಮಾಡಲಿಕ್ಕೆ. ಸಂಸದೀಯ ಪದಗಳಲ್ಲೇ ಮಾತಾಡಬೇಕು, ಅಸಂಸದೀಯ ಪದಗಳನ್ನು ಬಳಸೋದು ಬಳಸಕೂಡದು.